ಒಮ್ಮೆ ಕಣ್ಣು ಮುಚ್ಚಿ ಕಲ್ಪಿಸಿಕೊಳ್ಳಿ. ನಿಮ್ಮ ಸುತ್ತಲೂ ಇರುವ ಈ ವಿದ್ಯುತ್ ದೀಪಗಳಿಲ್ಲ, ಕೈಯಲ್ಲಿರುವ ಮೊಬೈಲ್ ಫೋನ್ಗಳಿಲ್ಲ, ಕತ್ತಲೆ ಕಳೆಯಲು ಒಂದು ಸಣ್ಣ ಮೇಣದ ಬತ್ತಿಯೂ ಇಲ್ಲ. ಸುತ್ತಲೂ ಕೇವಲ ದಟ್ಟವಾದ, ಮೈನಡುಗಿಸುವ ಕರಾಳ ಕತ್ತಲೆ. ಅಂದು ಮಾನವನ ಬದುಕು ಹೇಗಿತ್ತು ಗೊತ್ತಾ? ನಾವಿಂದು ಅನುಭವಿಸುತ್ತಿರುವ ಈ ಎಲ್ಲಾ ಸೌಲಭ್ಯಗಳ ಹಿಂದೆ ಲಕ್ಷಾಂತರ ವರ್ಷಗಳ ರಕ್ತ, ಬೆವರು ಮತ್ತು ಹೋರಾಟದ ಕಥೆಯಿದೆ. ಮಾನವನು ಅಂದು ಅಕಸ್ಮಾತ್ತಾಗಿ ಆ ಒಂದು ಬೆಂಕಿಯ ಕಿಡಿಯನ್ನು ಕಾಣದೆ ಹೋಗಿದ್ರೆ ಇಂದು ನಾವಿಲ್ಲಿ ಇರುತ್ತಿದ್ದೇವಾ? ಖಂಡಿತವಾಗಿಯೂ ಇಲ್ಲ. ನಾವು ಇಂದಿಗೂ ಆ ದಟ್ಟ ಕಾಡಿನ ಕತ್ತಲಲ್ಲಿ ಕಾಡುಮೃಗಗಳ ಆಹಾರವಾಗಿ ಅಲೆದಾಡುತ್ತಿದ್ದೆವು. ಇದು ಕೇವಲ ಕಲ್ಪನೆಯ ಕಥೆಯಲ್ಲ, ಇದು ನಮ್ಮ ರಕ್ತದ ಕಣಕಣದಲ್ಲೂ ಅಡಗಿರುವ ನಮ್ಮದೇ ಹುಟ್ಟಿನ ಇತಿಹಾಸ. ಸುಮಾರು ಲಕ್ಷಾಂತರ ವರ್ಷಗಳ ಹಿಂದೆ ಮನುಷ್ಯ ಪ್ರಕೃತಿಯ ಮುಂದೆ ಅತಿ ಸಣ್ಣವನಾಗಿದ್ದ. ಅವನಿಗೆ ತಲೆ ಮೇಲೆ ಸೂರಿರಲಿಲ್ಲ, ಬದಲಿಗೆ ತೇವವಿರುವ ಕತ್ತಲೆಯ ಗುಹೆಗಳೇ ಆಸರೆಯಾಗಿದ್ದವು. ಪ್ರಕೃತಿಯ ಪ್ರತಿ ಕೋಪಕ್ಕೂ ಆತ ಬಲಿಯಾಗುತ್ತಿದ್ದ. ಅಂದು ಭಾಷೆ ಇರಲಿಲ್ಲ, ಕೇವಲ ಸನ್ನೆಗಳೇ ಸಂವಹನ. ಮೈಮೇಲೆ ಬಟ್ಟೆಗಳಿಲ್ಲದಿದ್ದರೂ, ಮೈನಡುಗಿಸುವ ಚಳಿಯಿದ್ದರೂ ಅವನಲ್ಲಿ ಒಂದೇ ಒಂದು ಹಠವಿತ್ತು, ಅದೇ ಬದುಕಬೇಕೆಂಬ ಹಠ. ಹಗಲು ಹೇಗೋ ಕಳೆದು ಹೋಗುತ್ತಿತ್ತು, ಆದರೆ ರಾತ್ರಿ ಅದು ಮರಣದ ನೆರಳಿನಂತೆ ಬಂದು ಎರಗುತ್ತಿತ್ತು. ಸೂರ್ಯ ಮುಳುಗುತ್ತಿದ್ದಂತೆ ಮನುಷ್ಯ ಅಸಹಾಯಕನಾಗುತ್ತಿದ್ದ. ದೂರದಲ್ಲಿ ಕತ್ತಲಲ್ಲಿ ಹೊಳೆಯುವ ಆ ಕಾಡು ಮೃಗಗಳ ಕಣ್ಣುಗಳು ಅವನನ್ನು ಬೇಟೆಯಾಡಲು ಕಾಯುತ್ತಿದ್ದವು. ಹುಲಿ ಚಿರತೆಗಳ ಉಸಿರಾಟದ ಸದ್ದು ಗುಹೆಯ ಬಾಗಿಲಲ್ಲಿ ಕೇಳಿಸುತ್ತಿದ್ದಾಗ ಆತ ಅನುಭವಿಸುತ್ತಿದ್ದ ಭಯ ಎಂತಹದ್ದು! ಆ ಭಯವೇ ಅವನನ್ನು ಒಂದಾಗಿಸಿತು. ಮನುಷ್ಯ ಒಂಟಿಯಾಗಿ ಬದುಕಲು ಸಾಧ್ಯವಿಲ್ಲ ಎಂಬ ಸತ್ಯ ಅವನಿಗೆ ಅರಿವಾಯಿತು. ಅಲ್ಲಿಂದಲೇ ಸಮಾಜ ಎಂಬ ವ್ಯವಸ್ಥೆಯ ಬೀಜ ಮೊಳಕೆಯೊಡೆಯಿತು. ಆದರೆ ನಿಜವಾದ ಬದಲಾವಣೆ ಶುರುವಾದದ್ದು ಮನುಷ್ಯನ ಬುದ್ಧಿ ಚುರುಕಾದಾಗ. ಒಂದು ದಿನ ಅಕಸ್ಮಾತ್ತಾಗಿ ಒಂದು ಕಲ್ಲನ್ನು ಕೈಯಲ್ಲಿ ಹಿಡಿದಾಗ ಅವನಿಗನಿಸಿತು, ಇದು ಕೇವಲ ಕಲ್ಲಲ್ಲ, ಇದೊಂದು ಆಯುಧವಾಗಬಹುದು. ಅವನು ಅದಕ್ಕೊಂದು ಆಕಾರ ಕೊಟ್ಟ, ಹರಿತಗೊಳಿಸಿದ. ಅದು ಮಾನವ ಇತಿಹಾಸದ ಮೊದಲ ಟೆಕ್ನಾಲಜಿ. ಆದರೆ ನಿಜವಾದ ಪವಾಡ ನಡೆದದ್ದು ಆ ಒಂದು ಕ್ಷಣದಲ್ಲಿ. ಆಕಾಶ ಗರ್ಜಿಸಿತು. ಹಿಂದೆಂದೂ ಕಾಣದ ಭೀಕರ ಮಿಂಚು ಒಣಗಿದ ಮರಕ್ಕೆ ಬಡಿಯಿತು. ಕ್ಷಣಾರ್ಧದಲ್ಲಿ ಆ ಮರ ಹೊತ್ತಿಯುರಿಯಿತು. ಮನುಷ್ಯ ಕಂಡ ಮೊದಲ ಬೆಂಕಿ ಅದು. ಎಲ್ಲರೂ ಭಯದಿಂದ ಕಿರುಚುತ್ತಾ ಓಡಿದರು. ಆದರೆ ಒಬ್ಬ, ಹೌದು, ಒಬ್ಬ ಮಾತ್ರ ಅಲ್ಲಿಯೇ ನಿಂತು ಆ ಜ್ವಾಲೆಯನ್ನು ದಿಟ್ಟಿಸಿ ನೋಡಿದ. ಅದು ಅವನಿಗೆ ಭಯ ತರಲಿಲ್ಲ, ಬದಲಿಗೆ ಒಂದು ಬಗೆಯ ವಿಚಿತ್ರ ಆಕರ್ಷಣೆ ನೀಡಿತು. ಚಳಿಯಲ್ಲಿ ನಡುಗುತ್ತಿದ್ದ ಅವನಿಗೆ ಆ ಜ್ವಾಲೆಯ ಸಮೀಪ ಹೋದಾಗ ಬೆಚ್ಚಗಿನ ಅನುಭವವಾಯಿತು. ಅವನು ಅರಿತುಕೊಂಡ, ಇದು ಶತ್ರುವಲ್ಲ, ಇದು ಶಕ್ತಿ.
ಬೆಂಕಿಯ ಮೇಲೆ ಹತೋಟಿ ಸಾಧಿಸಿದ್ದು ಮಾನವ ವಿಕಾಸದ ಅತಿದೊಡ್ಡ ಮೈಲಿಗಲ್ಲು. ಈ ಒಂದು ಬೆಂಕಿ ಮನುಷ್ಯನ ಜೀವನವನ್ನೇ ಬದಲಿಸಿತು. ಗುಹೆಯ ಬಾಗಿಲಲ್ಲಿ ಬೆಂಕಿ ಉರಿಯುತ್ತಿದ್ದರೆ ಯಾವ ಕ್ರೂರ ಮೃಗವೂ ಒಳಗೆ ಬರಲು ಧೈರ್ಯ ಮಾಡುತ್ತಿರಲಿಲ್ಲ. ಮನುಷ್ಯ ಅಂದೇ ಮೊದಲ ಬಾರಿಗೆ ನಿರಾಳವಾಗಿ ನಿದ್ದೆ ಮಾಡಿದ್ದು. ಅಲ್ಲಿಯವರೆಗೂ ಹಸಿ ಮಾಂಸವನ್ನು ತಿನ್ನುತ್ತಿದ್ದ ಮನುಷ್ಯ ಅಕಸ್ಮಾತಾಗಿ ಬೆಂಕಿಯಲ್ಲಿ ಬಿದ್ದ ಮಾಂಸದ ತುಣುಕನ್ನು ತಿಂದಾಗ ಅದಕ್ಕೆ ರುಚಿ ಬಂದಿತು. ಆಹಾರ ಬೇಯಿಸಲು ಕಲಿತದ್ದು ಅವನ ಮೆದುಳಿನ ಬೆಳವಣಿಗೆಗೆ ದಾರಿಯಾಯಿತು. ಬೇಯಿಸಿದ ಆಹಾರ ಸುಲಭವಾಗಿ ಜೀರ್ಣವಾಯಿತು. ಮೆದುಳಿಗೆ ಹೆಚ್ಚಿನ ಪೌಷ್ಟಿಕಾಂಶ ದೊರೆಯಿತು. ಅವನ ಯೋಚನಾ ಶಕ್ತಿ ಹೆಚ್ಚಾಯಿತು. ಬೆಂಕಿಯ ಸುತ್ತ ಕುಳಿತು ಕಥೆಗಳನ್ನು ಹೇಳುವುದು, ಅನುಭವಗಳನ್ನು ಹಂಚಿಕೊಳ್ಳುವುದು ಶುರುವಾಯಿತು. ಇಂದಿನ ನಮ್ಮ ಸಂಸ್ಕೃತಿ, ಕಲೆ, ನೃತ್ಯಗಳೆಲ್ಲವೂ ಅಂದು ಆ ಬೆಂಕಿಯ ಬೆಳಕಿನಲ್ಲೇ ಜನ್ಮ ತಾಳಿದವು. ಕಾಲ ಉರುಳದಂತೆ ಮನುಷ್ಯ ಕೇವಲ ಪ್ರಾಣಿಯಾಗಿ ಉಳಿಯಲಿಲ್ಲ. ಬೆಂಕಿಯಿಂದ ಲೋಹಗಳನ್ನು ಕರಗಿಸಲು ಕಲಿತ, ಚಕ್ರವನ್ನು ಕಂಡುಹಿಡಿದ, ಕೃಷಿ ಮಾಡಿದ. ಅಂದು ಕಲ್ಲನ್ನು ಉಜ್ಜಿ ಕಿಡಿ ಸೃಷ್ಟಿಸಿದ ಅದೇ ಕೈಗಳು ಇಂದು ಚಂದ್ರನ ಅಂಗಳಕ್ಕೆ ರಾಕೆಟ್ ಕಳುಹಿಸಿವೆ. ಅಂದು ದಟ್ಟ ಕಾಡಿನಲ್ಲಿ ಅಲೆದಾಡುತ್ತಿದ್ದ ಅದೇ ಮೆದುಳು ಇಂದು ಇಡೀ ಜಗತ್ತನ್ನೇ ಡಿಜಿಟಲ್ ಜಾಲದಲ್ಲಿ ಬಂಧಿಸಿದೆ. ಆದರೆ ನಾವು ಯಾವತ್ತೂ ಮರೆಯಬಾರದು, ಇಂದು ನಾವು ಹೊಂದಿರುವ ಈ ಮಹಾನ್ ಸಾಮ್ರಾಜ್ಯದ ಅಡಿಪಾಯ ಇರುವುದು ಆ ಒಂದು ಸಣ್ಣ ಕಿಡಿಯಲ್ಲಿ. ಅಂದು ಆ ಮನುಷ್ಯ ಬೆಂಕಿಯನ್ನು ಕಂಡುಹಿಡಿಯದಿದ್ದರೆ ಇಂದು ಈ ಆಧುನಿಕ ಪ್ರಪಂಚವೇ ಇರುತ್ತಿರಲಿಲ್ಲ. ಇದು ಕೇವಲ ಇತಿಹಾಸವಲ್ಲ, ಇದು ನಮ್ಮ ಅಸ್ತಿತ್ವದ ನೆನಪು. ನಮ್ಮ ಪೂರ್ವಜರು ಎದುರಿಸಿದ ಆ ಕರಾಳ ರಾತ್ರಿಗಳು, ಅವರು ಪಟ್ಟ ಪಾಡು ನಮಗಿಂದು ಬೆಳಕನ್ನು ನೀಡಿದೆ. ನೋಡಿದೀರಾ, ನಮ್ಮ ಇತಿಹಾಸ ಎಷ್ಟು ರೋಚಕವಾಗಿದೆ ಎಂದು. ನಾವಿಂದು ಎಲ್ಲೇ ಇದ್ದರೂ, ಎಷ್ಟೇ ಎತ್ತರಕ್ಕೆ ಬೆಳೆದರೂ ನಮ್ಮ ಬೇರುಗಳು ಆ ದಟ್ಟ ಕಾಡಿನ ಬೆಂಕಿಯ ಕಿಡಿಯಲ್ಲಿದೆ. ಇಂತಹ ಇನ್ನೂ ಅನೇಕ ನಿಜ ಮತ್ತು ಅದ್ಭುತ ಮಾನವ ಇತಿಹಾಸದ ಕಥೆಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಇತಿಹಾಸವನ್ನು ತಿಳಿದುಕೋರಿ, ನಿಮ್ಮ ಪೂರ್ವಜರ ಬಗ್ಗೆ ಹೆಮ್ಮೆ ಪಡಿ. ಏಕೆಂದರೆ ಇದು ಕೇವಲ ಕಥೆಯಲ್ಲ, ಇದು ನಮ್ಮೆಲ್ಲರ ಕಥೆ. ಧನ್ಯವಾದಗಳು.